ನಮ್ಮ ನಮ್ಮ ಅಪ್ಪವ್ರ ಒಂದು ವಿಷಯ. ಮಧುರಖಂಡಿ ಒಳಗೆ ಇರುವಾಗ ನಾವು ಇನ್ನೂ ಚಿಕ್ಕವರಿದ್ದೀವಿ. ಅಪ್ಪವರು ಏನ್ ಮಾಡಿದ್ರಂದ್ರೆ, ಒಂದು ದಿವಸ ಆ ಕೊಡವನ್ನ ಕೊಡ ತೆಗೆದು ನೀರು ಬರ್ ಅದು ಲಗಳಿ ಕೊಡ ತಿರ್ತಾವ ಸರ್, ಅಂತ ಕೊಡ ತೆಗೆದು ನೀರು ತರ್ತಾ ಇದ್ದೀವಿ. ಅಲ್ಲಿ ಕೆಳಗೆಲ್ಲ ಕಲ್ಲಿತ್ತು, ಈಗ ಹಳಿದಾಸೋದಲ್ಲಿ ಕಟ್ಟಿರ್ಲಿಲ್ಲ, ಕಲ್ಲಿತ್ತು. ಕಲ್ಲಿಗೆ ಅವ್ರ ಅಪ್ಪ ಏನ್ ಮಾಡಿದಂದ್ರೆ, ಏ ಮಗು ಆ ಕೊಡವನ್ನ ಕೆಳಗೆ ಹಾಕು, ಚೆಲ್ಲದ ಕೊಡ ಅಂತ ಹೇಳಿ ತುಂಬಿದ್ರೆ ಹೆಲ್ಮೆ ಇರ್ತದೆ. ನಮಗೇನಿಸ್ತಂದ್ರೆ ತುಂಬಿದ ಕೊಡ ಕೆಳಗೆ ಬಿತ್ತಂದ್ರೆ ಅದು ಒಳಗೆ ಬಿಡ್ತದೆ ಕಲ್ಲು ಕೆಳಗೆ, ಅದು ನಾನು ಅದು ಚೆಲ್ಲಲಿಲ್ಲ. ಮತ್ತೊಬ್ಬರು ಚೆಲ್ಲದನ ಮತ್ತು ಚೆಲ್ಲಿಲ್ರಿ, ಚೆಲ್ಲದನ ಅಂತ ಹೇಳಿ ಮೂರನೇ ಸಲ ನಾವು ಚೆಲ್ಲಲಿಲ್ರಿ, ಅದು ಒಡೆದು ಹಾಳಾಗತ್ತೆ ತಗೊಂಡ್ರಿ ನಾವು ಹಾಳಾಗತ್ತೆ ಚೆಲ್ಲುದು ಹೆಂಗ. ಅಪ್ಪರ್ ಎದ್ದು ಬಂದಾರೆ, ಅಪ್ಪರ್ ಎದ್ದು ಬಂದು ಆ ಕೊಡವನ್ನು ಜಗ್ಗಿ ಕೆಳಗೆ ಬೊಗದ್ ಬಿಟ್ರ, ಅಪ್ಪರ್ ಚೆಲ್ಲಿ ಬಿಟ್ರು. ಕೆಳಗೆ ಹೋಗಿ ಬಿತ್ತದ ಕೊಡ ಕೆಳಗೆ ಕಲ್ಲಿತ್ತು, ತುಂಬಿತ್ತು ಕೊಡ, ತಾಮ್ರ ಕೊಡ. ಆ ಒಂದು ಕಡೆ ಅರ್ಧ ಚಂದ್ರ ಯಾಶಿಮದ ಹಿಂಗೆ ಒಳಗೆ ಒಳಗೆ ಹೋಗಿ ಅರ್ಧ ಹಿಂಗೆ ಯಾಶಿಮದ ಅರ್ಧ ಹೊರಗೆ ಹಿಂಗೆ ಹಿಂಗೆ ಡೊಂಕ ಬಿತ್ತದ ಕೊಡ, ಡೊಂಕ ಆಗಿಬಿಡ್ತು. ಬೈಲು ಪತ್ರ ಬರ್ತಾರೆ ಈ ಕಾಲ ಅದಕ್ಕೆ ಒಂದು ಒಂದೂವರೆ ರೂಪಾಯಿ ಎರಡು ಮೂರು ರೂಪಾಯಿ ಕೊಟ್ರು, ಹೋಗಿ ಮಾಡ್ಸ್ಕೊಂಡ್ ಬರೋದು ಹೋಗಿ. ಅವ್ರ ಚೆಲ್ಲಿದ್ರಿ ಕೆಳ ಚೆಲ್ಲಿಸಿದ್ರು, ಹೋಗಿ ಮಾಡ್ಸ್ಕೊಂಡ್ ಬಾ, ಸರಿ ಮಾಡ್ಸ್ಕೊಂಡ್ ಬಾ ಅಂತ ಹೇಳಿ ರೊಕ್ಕ ಕೊಟ್ರು. ಆ ಒಂದು ವಿಷಯ ಏನಪ್ಪ, ನಾವು ಸನ್ಯಾಸಿಗಳು ಒಂದು ಸಲ ಹೇಳಿದ್ರೆ ಕೇಳಬೇಕು, ಒಂದೇ ಸಲ. ಲಾಭ ಹಾನಿ ನಮಗೇನು ಸಂಬಂಧ, ಲಾಭ ನುಕ್ಸಾನ, ನಾವು ಸನ್ಯಾಸಿಗಳು. ಬ್ರಹ್ಮ ಸತ್ಯಂ ಜಗನ್ಮಿಥ್ಯಂ ಜೀವ ಬ್ರಹ್ಮವಿನ ಪರಂತ ನೀವು ಇದರ ಮಿತ್ರ ಇರ್ತಕ್ಕಂಥದ್ದು ಸತ್ಯವನ್ನು ನೀವು ಗೋಚರ. ಅದೇ ಹೊರಗಿನ ವ್ಯವಸ್ಥೆ ಆಗ್ಯದ. ಈ ಕೊಡದಲ್ಲ, ಈ ಕೊಡವನ್ನ ಲಕ್ಷ ಕೊಡಿ ಎಲ್ಲರೂ, ಸ್ವಲ್ಪ ಲಕ್ಷ ಕೊಡು, ಲಕ್ಷ ಕೊಡು, ಪಕ್ಕ ಲಕ್ಷ ಕೊಡು. ಈ ಒಂದು ಕೊಡವನ್ನ ಹೇಳಿ ಬರ್ತಕ್ಕಂಥ ತಾಮ್ರ ಕೊಡ ಕೆಳಗೆ ಬಿದ್ದು ಹೊಡಿತಂದ್ರ ಹಾನಿ ಆಗ್ತದ, ಹಾಳಾಗ್ತದ ಅನ್ನೋಗೋಸ್ಕರವಾಗಿ ಹೆಗಲ ಮೇಲೆ ಒಂದು ಕೊಡವನ್ನು ನಿನಗೆ ಕೆಳಲಿ ಕೆಳಗೆ ಹಾಕ್ಲಿಕ್ಕೆ ಆಗಲಿಲ್ಲ. ಈ ಸನ್ಯಾಸಿ ಆಯ್ತು ನಾಳೆಗೆ. ಈ ದೇಹ ಅಂತಕ್ಕಂಥ ಕೊಡವನ್ನು ಬಿಡುವಾಗ ಇದ್ರ ಮೇಲೆ ಮೋಹ ಹೆಂಗ್ ಬಿಡ್ಲಿಕ್ಕೆ ಆಗ್ತದಪ್ಪ? ಹ್ಮ್ ಈ ದೇಹವೇ ನಾವು ತಂದಿರೋ ತಾಮ್ರ ಕೊಡ ನಾವಲ್ಲ, ನಾವು ತಾಮ್ರ ಕೊಡ, ಈ ಮಾಯಕ ನಾವು ತಾಮ್ರ ಕೊಡ ನಾವು, ಇದು ಹಾಸ್ಯದ ಗುಡಾರ ಕೂತು ಇದು ಶಿವಾಸನ ನಾವು ನಾವು ಬೇರೆ ಇದೆಲ್ಲ ಬೇರೆ ಅದಾವ್ರಿ. ಮತ್ತೆ ನೀ ಅಲ್ಲದೆ ಇರತಕ್ಕಂಥ ತಾಮ್ರ ಕೊಡೋದಲ್ಲ, ಆ ತಾಮ್ರ ಕೊಡವನ್ನು ನಿನಗೆ ಚೆಲ್ಲಲಿಕ್ಕೆ ಆಗಲಿಲ್ಲ ಕೆಳಗೆ ಈ ದೇಹವನ್ನು ತ್ಯಾಗ ಮಾಡ್ತಕ್ಕಂಥ ಸಮಯ ಬಂದಾಗ ಈ ದೇಹವನ್ನು ಹೇಗೆ ತ್ಯಾಗ ಮಾಡ್ಲಿ ಅಂತ ಹೇಳ್ಕೊಂಡು ಕೂತಂದ್ರೆ ದೇಹದ ವಾಸನೆ ಮೂಲಕ ಮತ್ತೆ ಹುಟ್ಟಿ ಬರೋದು ಮೋಕ್ಷ ಹೋಗ್ಬಿಟ್ಟಿದ್ದಕ್ಕೆ ಆಗ್ತದ.
ಅಪ್ಪ ಹೇಳಿದ್ರು, ನಮ್ಮಷ್ಟ ನೀವೆಲ್ಲರಿಗೂ ದೇಹವನ್ನು ತ್ಯಾಗ ಮಾಡ್ತಕ್ಕಂಥ ಸಮಯದಲ್ಲಿ ಇದ್ರ ಮೋಹವನ್ನು ಕಳ್ಕೋಬೇಕು ಹೇಳ್ತಾರೆ. ಇದ್ರ ಮೇಲೆ ಮೋಹ ಇದ್ರೆ ಮೋಕ್ಷ ಪಡೀಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಅದಕ್ಕೆ ಮೋಹ ಅಂತ ನಿವೃತ್ತಿ ಆಗ್ಬೇಕಂತ ನಿಯಮದ. ಮೋಹ ಏವ ಮಹಾ ಮೃತ್ಯು, ಮೃತ್ಯು ಮೃತ್ಯು ಅಲ್ಲ, ಮೋಹ ಅಂತಕ್ಕಂಥದ್ದು ಅದು ನಿಜ ಅಂತಕ್ಕಂಥ ಮೃತ್ಯು. ಅದಕ್ಕೆ ಮೋಹವನ್ನು ಕಳ್ಕೋಬೇಕು ಬೈದ್ರು. ಹ್ಞೂ ಅಪ್ಪ ಅಂತ ಹೇಳಿ ಹೇಳಿದ್ರು. ಒಂದು ಸಲ ಹೇಳಿದ್ರೆ ಕೇಳಬೇಕು, ಎರಡನೇ ಸಲ ಇಲ್ಲ, ಒಂದು ಸಲ ಹೇಳಿದ್ರೆ ಕೇಳಬೇಕು. ಅಷ್ಟಾದ್ರೆ ಮಠ ಇರ್ಬೇಕು, ಇಲ್ಲಿ ಹೋಗ್ಬಿಡು ಅಂತ ಹೇಳಿದ್ರಪ್ಪ ಅವ್ರು. ಹ್ಞೂ ಅಪ್ಪ ನಮಸ್ಕಾರ ಮಾಡಿ ಸಣ್ಣ ಬೇಗ. ಆ ನಂತರ ಒಂದು ಇನ್ನೊಂದು ವಿಷಯ ಹೇಳಿದ್ರು, ಒಂದು ಸಲ ಹೇಳಿದ್ರೆ ಕೇಳಬೇಕು. ಆಮೇಲೆ ಎಲ್ಲಿ ಹೋದ್ರು ಗುರುಗಳಿಗೆ ಹೇಳು. ಅಕಸ್ಮಾತ ಹೊರಗೆ ಹೋದ್ರು ಕೆಟ್ಟ, ಅದೇ ಹೇಳೋದು ಗುರುಗಳಿಗೆ ಅದನ್ನು ತಿಳಿಬಾರ್ದು. ಏಕೆಂದ್ರೆ ಹೊರಗಡೆ ಹೋದ ಸಮಯದಲ್ಲಿ ಶಿಷ್ಯರಿಗೆ ಅಕಸ್ಮಾತ್ ಅಲ್ಲಿ ಸರ್ಪ ಬಂತು ಅಥವಾ ಯಾರು ಬಂದ್ರು, ವೈರಿಗಳು ಬಂದ್ರು, ಅಲ್ಲಿರ್ತಾವ ಹುಲಿ ಕರಡಿ ಸಿಂಹ ಬಂದು ಹೋಗುವಾಗ ಹೇಳಿದ್ರೆ ನಮ್ಮ ಶಿಷ್ಯ ಹೇಗೆ ಇಂತಲ್ಲಿ ಹೋಗಿದ್ದಾನೆ, ಈ ಕಡೆ ಹೋಗಿದ್ದಾನೆ ಅಂತ ಗುರುಗಳ ಲಕ್ಷ್ಯ ಇರ್ತದ, ತಕ್ಷಣ ಪರಿಹಾರ ಸಿಗ್ತದೆ, ಪರಿಹಾರ ಇರ್ತದೆ. ಅದಕ್ಕಾಗಿ ಗುರುಗಳು ಯಾವುದೇ ವಿಷಯದ ಗುರುಗಳಿಗೆ ಹೇಳಿ ಹೋಗ್ಬೇಕು, ಹಾಗೆ ಹೋಗ್ಬಾರ್ದು ಅಂತ ಆ ಒಂದು ವಿಷಯ ತಾಯಿ ಮಾಡಿದ್ರಪ್ಪ. ಗುರುಗಳಿಗೆ ಹೇಳಿ ಹೋಗ್ಬೇಕು, ಗುರು ಲಕ್ಷ್ಯ ಇರ್ತದೆ. ಅದು ಒಳ್ಳೆಯ ವಾರ ಇರಲಿ ಅಥವಾ ಬೇರೆ ಇರಲಿ. ಮೂಲ ಕೂತ್ಕೊಂಡಿದ್ವಿ. ಇದಾದ್ಮೇಲೆ ಸಣ್ಣ ಹತ್ತು ಹನ್ನೆರಡು ವರ್ಷ ಗತಿಸಿದ್ರು. ಹೇಳ್ರಿ, ಹತ್ತು ಹನ್ನೆರಡು ವರ್ಷ ಗತಿಸಿದು. ಮಠದೊಳಗೆ ಸ್ವಲ್ಪ ಸ್ವಲ್ಪ ಹೆಚ್ಚು ಕಡಿಮೆ ವಾರ ನಡೀತಿದ್ವು. ಕೆಲವೊಮ್ಮೆ ಬೇರೆ ಬೇರೆದವ್ರು ಒಂದು ಬುದ್ಧಿ ಬೇರೆ ಇರ್ತಾರೆ, ಆ ಒಬ್ರು ನೋಡಿ ಒಬ್ರು ಆಗಿ ಬರ್ತಿರ್ಲಿಲ್ಲ, ಏನಿರ್ತಿತ್ತು, ತೊಂದರೆ ಆಗಿತ್ತು. ಅಂತ ಸಮಯದಲ್ಲಿ ಮಠವನ್ನು ಬಿಟ್ಟು ಹೋಗ್ತಕ್ಕಂಥ ಒಂದು ಸಮಯ ಬಂತು. ಅಲ್ಲಿ ಇರಬಾರ್ದು ಅಂತ ಹೋಗ್ಬಿಟ್ಟಿವಿ. ಆ ಅಲ್ಲಿಂದ ಬಾಗಲಕೋಟೆ ಹೋಗಿದ್ವಿ. ಬಾಗಲಕೋಟೆ ರಾಮಾರೂಢಪ್ಪ ಅವ್ರ ಮಠಕ್ಕೆ ಹೋದ್ವಿ, ಮಲ್ಲಾಪುರ ಅಂತ ಹೇಳಿದಲ್ಲಿ ಮಠಕ್ಕೆ ಹೋದ್ವಿ. ಆ ಅಲ್ಲಿ ಹೋಗಿ ಮುಂಜಾನೆ ಸಂಜೆ ಪರ್ಯಂತ ಹೂವಿನ ಗಿಡಗಳು ಹಚ್ತಾ ಇದ್ವಿ. ಅಲ್ಲೆಲ್ಲ ಹೂವಿನ ಗಿಡದಿಂದ ಮಣ್ಣು ಹಾಕ್ಬೇಕಾಯ್ತಿಲ್ಲ. ಎಲ್ಲ ಒಂದೊಂದು ನಾಲ್ಕೈದು ನೂರು ಜನರು ದೊಡ್ಡದಾಗಿರ್ತಕ್ಕಂಥ ಒಂದು ತೋಟ ಮಣ್ಣು ಹಾಕಿ ಹೊತ್ತು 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 ಮಣ್ಣು ಹಾಕಿದ್ವಿ. ಎಲ್ಲ ಕೂತ್ಕೊಂಡು ಭಾಳ ದಣಿವಾಯ್ತು, ದಣಿವಾಯ್ತು. ಅದೊಂದು ಬೇಸಿಗೆ ಕಾಲದ ಒಂದು ಯಾವುದೊಂದು ಹುಣ್ಣಿಮೆ ಇತ್ತು. ಸುಂದರವಾಗಿರ್ತಕ್ಕಂಥ ಬೆಳದಿಂಗಳಿತ್ತು. ಪ್ರಸಾದ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಸ್ವಲ್ಪ ಹೊರಗೆ ಬಂದು ಅಡ್ಡಾಡ್ಲಿಕ್ಕಿತ್ತು. ಮೊದಲು ನದಿ ಮಲಪ್ರಭಾ ನದಿ ಅದ. ಆ ನದಿ ಒಳಗೆ ಈ ಬೆಳದಿಂಗಳಿಗೋಸ್ಕರ ನೀರು ಮಿಂಚ್ತಾ ಇತ್ತು. ಸಂತೋಷ ಸ್ವಲ್ಪ ಅಡ್ಡಾಡ್ಲತ್ತಾ ಇತ್ತು. ಅಡ್ಡಾಡ್ತಾ ಇರುವಾಗ ಅಡ್ಡಾಡ್ತಾ ಇರುವಾಗ ಸ್ವಲ್ಪ ಸುಸ್ತು ಅನಿಸ್ತದೆ, ದಣಿವಾಯ್ತಲ್ಲ. ಅಲ್ಲಿ ರೈಲ್ವೆ ಮಗ್ಲ ರೈಲ್ವೆ ಹಾದಿದೆ, ರೈಲ್ವೆ ಆ ರೈಲ್ವೆ ಹಳಿ ಮೇಲೆ ಕೂತ್ಕೊಂಡಿವಿ. ಕೂತ ನಂತರ ಏನಂತಂದ್ರ ಕೂತ ನಂತರ ಸುಸ್ತು ಅನಿಸ್ತು, ಸ್ವಲ್ಪ ಸುಸ್ತು ಅನಿಸ್ತು. ಮತ್ತೆ ಸ್ವಲ್ಪ ಸ್ವಲ್ಪ ಮಲ್ಕೊಂಡ್ರೆ ಚಲೋ ಅನಿಸ್ತು, ಸ್ವಲ್ಪ ವಿಶ್ರಾಂತಿ ತಗೊಂಡು ಹೇಳಬೇಕು ಅಂತ. ರೈಲ್ವೆ ಹಳಿ ಮಲ್ರಿ, ಎಲ್ಲಿದು ರೈಲ್ವೆ ರೈಲ್ವೆ ಅಡ್ಡಾಡ್ತಾವ್ರಿ, ಆ ಹಳಿ ಮೇಲೆ ರಾತ್ರಿ ಎಂಟು ಬಹುಶಃ ಎಂಟು ಗಂಟೆ ಆಗಿರ್ಬೋದು.
ಸ್ವಲ್ಪ ಸ್ವಲ್ಪ ವಿಶ್ರಾಂತಿ ಪಡೆದು ಹೇಳ್ಬೇಕು ಅಂತ, ಇಷ್ಟು ಬರೀ ಇಷ್ಟು ಮಹೇಶ್ ಹೇಳ್ಬೇಕು. ಇಷ್ಟಾಗಿ ಆ ಸಮಯದಲ್ಲಿ ಒಂದ ಸಲ ಹೇಳಿದ್ರೆ ಮತ್ತೆ ಕೇಳಬೇಕು. ಹತ್ತು ಹನ್ನೆರಡು ವರ್ಷ ಪೂರ್ವ ಹೇಳಿದ್ರಪ್ಪ, ಒಂದು ಸಲ ಹೇಳಿದ್ರೆ ಕೇಳೋದು. ಮತ್ತೆ ಗುರುಗಳು ಹೇಳಬೇಕು ಹೇಳೋದು. ಆ ಮಲ್ಕೊಳ್ಳುವಾಗ ನಾವು ಈಗ ಈಗ ನಾವು ಮಲ್ಕೋತೀವಿ, ನಿದ್ರೆ ಅಂತಂದ್ರೆ ಎಲ್ಲಿ ಬರ್ತಾನೆ ಏನು ಗೊತ್ತಿಲ್ಲ. ಸುಮ್ಮನೆ ಸ್ವಲ್ಪ ಕೂತ ಸ್ವಲ್ಪ ಇಷ್ಟ ಇಷ್ಟ ವಿಶ್ರಾಂತಿ ಮಾಡಿ ಹೇಳ್ಬೇಕಂತ ಆಯ್ತು. ಮಲ್ಕೊಳ್ಳುವಾಗ ಅಪ್ಪವರಿಗೆ ನಮಸ್ಕಾರ ಮಾಡಿ, ಅಪ್ಪವ್ರ ಎಲ್ಲ ತಮ್ಮನ ಕೂಡಿ ಸ್ವಲ್ಪ ವಿಶ್ರಾಂತಿ ಮಾಡಿ ಹೇಳ್ತೀನಪ್ಪ, ಸ್ವಲ್ಪ ತಮ್ಮ ಆಶೀರ್ವಾದ ರೀ ಅಂತ ಪ್ರಾರ್ಥನೆ ಮಾಡಿದ್ವಿ ಇಲ್ರಿ. ಅಪ್ಪವ್ರು ಮಧುರಖಂಡಿ ಒಳಗಿದ್ರು, ನಾವು ಮಲ್ಲಾಪುರದಲ್ಲಿ ಬಾಗಲಕೋಟೆ ಮೂರು ಕಿಲೋಮೀಟರ್ ದೂರ ರೈಲ್ವೆ ಹಳಿ ಮೇಲೆ ಮಲ್ಕೊಳ್ಳುವಾಗ ಅಪ್ಪವ್ರಿಗೆ ನಮಸ್ಕಾರ ಮಾಡಿದ್ವಿ. ನಮಸ್ಕಾರ ಮಾಡಿ ಅಪ್ಪವ್ರ ನಮ್ಮ ರಕ್ಷಣಾ ಮಾಡು ಭಾರತ ಅಮ್ಮನೇ ಕೂಡಿ ಅಂತ ಇಷ್ಟಂದಿವಿ. ಇಷ್ಟಂದು ಮಲ್ಕೊಂಡಿದ್ವಿ. ಏನು ಒಂದೇ ಮಾತು ಕೇಳ್ಕೊ ಹೇಳಿದ್ರಪ್ಪ ಅವರು. ಮಲ್ಕೊಂಡಿವಿ. ಮಲ್ಕೊಂಡ ಮಲ್ಕೊಂಡಷ್ಟು ತಡ ಜೋರಾಗಿ ದನಿ ಸ್ವಲ್ಪ ಜೋರಾಗಿ ನಿದ್ರೆ ಹತ್ತಿ ಬಿಡ್ತು. ಅಲ್ಲಿ ಈ ಮಗ್ಳು ಬರುತ್ತದೆ, ಈತ ಬೇರೆ ಬೇರೆ ಬರುತ್ತದ ರೈಲ್ವೆ. ಈಗ ಹಾಯ್ಕೊಂಡು ದೂರದಿಂದ ಬಂದು ಈಗ ಈಗ ಹೊರಡ್ಕೊಂಡು ಒಮ್ಮಿಂದೊಮ್ಮೆ ಬಂದು ಧ್ವನಿ ಬರ್ತಾರೆ ರೈಲ್ವೆದು. ಆ ಸಮೀಪ ದೂರದ ರೈಲ್ವೆ ಧ್ವನಿ ಕೇಳಿಸೋದಿಲ್ಲ ಅವ್ರು. ರಾತ್ರಿ ಒಮ್ಮೆ ಆ ಆ ರೈಲ್ವೆ ಬಂದ್ಬಿಡೋದು ಬಿಜಾಪುರ ಕಡೆಯಿಂದ, ಅಂದ್ರೆ ಏನು ಗೊತ್ತೇ ಇಲ್ಲ, ನಿದ್ರೆ ಜೋರಾಗಿ. ಒಮ್ಮಿಂದೊಮ್ಮೆ ಅಪ್ಪವರು ನಾವು ಪ್ರಾರ್ಥನೆ ಮಾಡಿದೇವ್ರಿ, ಅಪ್ಪ ನಮ್ಮನ್ನು ರಕ್ಷಣಾ ಮಾಡು ಭಾರತ ಮನೆ ಕೊಡಿ ಅಂತ ಪ್ರಾರ್ಥನೆ ಮಾಡಿದೇವ್ರಿ. ಪ್ರಾರ್ಥನೆ ಮಾಡ್ತಿದ್ರೆ ಎಲ್ಲಿ ಹೋದ್ರು? ನಾವು ಬಾಗಲಕೋಟೆ ಪ್ರಾರ್ಥನೆ ಮಾಡಿದ್ವಿ, ಅಲ್ಲಿ ಅಲ್ಲಿ ಮಲ್ಕೊಂಡಿವಿ. ಏಕಾಲಕ್ಕೆ ಗುರುಗಳು ಒಮ್ಮಿಂದೊಮ್ಮೆ ದರ್ಶನ ಕೊಟ್ಟರು. ಸೊಪ್ಪು ಬಿತ್ತು. ಸೊಪ್ಪಿನೊಳಗ ನೀವು ನೀವು ಉತ್ತರ ನೀವು ಹೇಳ್ಬೇಕಾಗ್ತೀಗ. ಸೊಪ್ಪಿನೊಳಗೆ ಗುರುಗಳು ದರ್ಶನ ಕೊಟ್ಟರು. ಈ ಕಡೆ ಉತ್ತರ ದಿಕ್ಕಿನಿಂದ ಮುಖ ಮಾಡಿ, ಉತ್ತರ ದಿಕ್ಕಿನಿಂದ ಬಂದರು, ಈ ಕಡೆ ಮುಖ ಮಾಡಿ ದಕ್ಷಿಣ ದಿಕ್ಕಿನ ಮುಖ ಮುಖ ಮಾಡಿ ನಿಂತರು. ನಿಂತು ಒಂದು ನಮ್ಮ ಕೆರಿಬೇಳಷ್ಟು ಇಷ್ಟು ದಪ್ಪ ಅವ್ರ ಕೈ ಒಳಗೆ ಬೆತ್ತತ್ರಿ, ಇಷ್ಟ ದಪ್ಪ ಐತಿ ಕೆರಿಬೇಳಷ್ಟು. ಆ ಬೆತ್ತದಿಂದ ಒಂದು ಸಲ ಹೊಡೆ ಜೋರಾಗಿ ಜೋರಾಗಿ ಗುದ್ದಿತ್ತದು, ಒಂದು ಮಾರ್ಕಿಂತ ಹೆಚ್ಚಿತ್ತು ಅಂತ ಒಂದು ಬೆತ್ತ ಬೆತ್ತಿತ್ತು. ಜೋರಾಗಿ ಹೊಡೆದು ಏಳು ಓಡಿತ್ತಾಗ ಅಂತ ಹೇಳ್ಬಿಟ್ಟು ಒಮ್ಮೆ ಏಳು ಓಡೋದು ಮರಳಿ ಏಕೆ ಅಂತಿಲ್ಲ ಒಂದು ಸಲ ಹೇಳಿದ್ರೆ ಕೇಳ್ಬೋದು ಹೇಳಿದ್ರಪ್ಪ ಅವ್ರು. ಅದನ್ನ ಅವತ್ತಿಂದ ಪಾಲಿಸ್ತೀವಿ, ದಿನಾಲೂ ಪಾಲಿಸ್ತಾ ಇದ್ವಿ. ಈ ಸೊಪ್ಪದಾಗು ಏಳು ಓಡುತ್ತಂದ್ರೆ ಏನ್ ಎದ್ದು ಅದು ಓಡಿಬಿಟ್ಟು ಅಪ್ಪ ಹೇಳಿದ ಕಡೆ. ಈಗ ಇದು ರೈಲ್ವೆ ಹಳಿ, ಇಲ್ಲಿ ಕಡಿ ಮೊದಲು ಕಡಿ ಇರ್ತದೆ, ಇದ್ರ ಕೆಳಗೆ ನೆಲ ಇರ್ತದೆ. ರೈಲ್ವೆ ಹಳಿ ದಾಟಿ ಕಡಿ ಮೇಲೆ ಇಲ್ಲೊಂದು ಕಾಲಿಟ್ಟು ಕೆಳಗೊಂದು ಪಾದ ದಾಟಿ ಇಲ್ಲಿ ಇಟ್ಟಿವ್ರಿ ರೈಲ್ವೆ ಅದು ಹೋಗ್ತದೆ.
ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ. ಹಳಿ ಕೆಳಗೆ ಪಾದ ಇಡುವಷ್ಟರೊಳಗಡೆ ಕಡಿಮೆ ಪಾದ ತೆಗೆದು ಒಂದು ಪಾದ ಕೆಳಗೆ ಒಂದು ಪಾದದಲ್ಲಿ ಆ ಹಳಿಗೂ ನಮ್ಗೆ ಎಷ್ಟು ಉಳಿತೈತಿ, ಬಾಕಿ ಎಷ್ಟಿರ್ತದೆ? ಮಗಲಿರ್ತದೆ. ನಾಡ್ತು ರೈಲ್ವೆದವರೆಲ್ಲ ಡ್ರೈವರ್ಗಳು ಇರ್ತಕ್ಕಂಥದ್ದಲ್ಲ, ಹೀಗಾಗಿ ಈ ಹಣಿಗೆ ಹೊರತು ಹೋಗ್ಬಿಟ್ರಿ. ಈಗ ಓ ಅಯ್ಯೋ ಏನು ಏನು ಮತ್ತೆ ಗಾಬರಿಗೆ ಎಲ್ಲರೂ ನೋಡ್ಕೋತಾರೆ, ಎಲ್ಲ ನೋಡ್ಕೋತವ್ರು ರೈಲ್ ಮುಂದೆ ಹೋಗ್ಬಿಡ್ತು. ಒಂದು ಕ್ಷಣದೊಳಗೆ ತುಂಡು ತುಂಡು ಆಗಿರ್ತಕ್ಕಂಥ ಇತ್ತು. ಅಂಥದ್ರೊಳಗೆ ಅಪ್ಪ ಮಾಡಿದ್ರಿ ಒಂದ ಮಾತಿ ಕೇಳೋದ್ರಿಂದ ಹೇಳಿದ್ದನ್ನು ಪಾಲಿಸಬೇಕು ಒಂದ ಮಾತಿಗೆ. ಮತ್ತು ಗುರುಗಳು ಏನ್ ಮಾಡ್ಬೇಕು ಪ್ರಾರ್ಥನೆ ಮಾಡ್ಬೇಕು, ನಾವು ಇಂಥವ್ರು ಹೊರಟಿವಿ ಅಂತ ಹೇಳಿ ಹೋದ್ರೆ ಏನಾದ್ರು ಏನಾದ್ರಲ್ಲಿ ಎಂಥ ಕಠಿಣ ಸಂದರ್ಭದಲ್ಲಿ ಗುರುಗಳ ರಕ್ಷಣೆ ಮಾಡ್ತಾರೆ. ಅಷ್ಟರಲ್ಲಿ ಇನ್ನೊಂದು ಸ್ವಲ್ಪ ಲಕ್ಷ ಕೊಟ್ಟ ಹೇಳುದು, ಇದಾದದ್ದು ದರ್ಶನ ಮಾಡೋದು ಯಾವ್ದು? ಸ್ವಪ್ನದಲ್ಲಿ. ನಮಗೆ ಹೊಡೆದದ್ದು ಮೂರು ತಾಸು ಹೊಡೆದದು. ಅಪ್ಪ ಅವ್ರು ಸಣ್ಣ ಕಥ ತಂದು ಹೊಡೆದಿದ್ರಲ್ಲ, ಮೂರು ತಾಸು ತನಕ ಅದು ಹೊಡೆದದು. ಈಗ ಹೇಳಿ ಅಪ್ಪ ಅವ್ರು ಖರೆ ಖರೆ ಬಂದಿದ್ರು ಸ್ವಪ್ನ ಬಂದಿದ್ರು? ಖರೆ ಖರೆ ಬಂದ್ರೆ ಹೇಳ್ತಿದ್ರು, ಹೇಳ್ತಿರ್ಲಿಲ್ಲ. ಸ್ವಪ್ನದೊಳಗೆ ದರ್ಶನ ಕೊಟ್ಟರು, ಖರೆ ಖರೆ ಹೊರಗೆ ಬಂದ್ರು. ಎರಡು ಎರಡೂ ರೂಪದಲ್ಲಿ ಬಂದರು. ಅದಕ್ಕೆ ನಮ್ಮ ಗುರು ಎಂಥವ್ರು ಅಂಥ ಗುರುಗಳು, ಮಹಾಸಾಮರ್ಥ್ಯವಂತ ಗುರುಗಳನ್ನ ಅವ್ರ ಸ್ಮರಣೆ ನಾವು ಮಾಡ್ತೇವ್ರಿ. ಅವ್ರು ಅವಶ್ಯವಾಗಿ ರಕ್ಷಣೆ ಮಾಡ್ತಾರೆ. ರಕ್ಷಿಸ್ತಕ್ಕಂಥ ಒಂದು ಶಕ್ತಿ ಗುರುಗಳಿದೆ. ಅವ್ರು ಹೇಳಿದಂತೆ ನಾವು ಕೇಳಬೇಕಾಗಿದೆ, ಹಾಕಿಕೊಟ್ಟ ಮಾರ್ಗದಲ್ಲಿ ನಾವು ನಡೀಬೇಕಾಗಿದೆ. ಹೀಗಿದ್ರೆ ಅಂತಂದ್ರೆ ನಮ್ಮ ಇವತ್ತು ಒಳ್ಳೆದಿರ್ತದೆ, ಮುಂದೆ ದೇಹ ತ್ಯಾಗ ಅಂತ ಕೂಡ ಮೋಕ್ಷ ಪ್ರಾಪ್ತಿ ಆಗ್ತದೆ, ಪಿಶಾಚಿ ಜನ್ಮಗಳು ಬರುವುದಿಲ್ಲ.